Hello hello <clears throat> okay. ವೇದಿಕೆ ಮೇಲೆ ಇರುವಂತಹ ಎಲ್ಲ ಇವರಿಗೂ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಅವರಿಗೂ, ನನ್ನನ್ನು ಕರೆಸಿರುವಂತಹ ಮತ್ತೊಬ್ಬರಿಗೂ ಮಗದೊಬ್ಬರಿಗೂ ನಮಸ್ಕಾರ. ನನ್ನನ್ನು ಒಬ್ಬ ವಿಜ್ಞಾನಿ, ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಬ್ಬ ವಿಜ್ಞಾನಿ ಅಂತ ಹೇಳ್ಕೊಳ್ಳೋದ್ಕಿಂತ, ನನಗೆ ನನ್ನನ್ನು ನನ್ನ ಜಿಲ್ಲೆಯವನು ಅಂತ ಹೇಳ್ಕೊಳ್ಳೋದ್ಕಿಂತ, ನನ್ನ ರಾಜ್ಯದವನು ಅಂತ ಹೇಳ್ಕೊಳ್ಳೋದ್ಕಿಂತ, ನನ್ನ ದೇಶದಲ್ಲಿರುವಂತಹ ಒಬ್ಬ ವಿಜ್ಞಾನಿ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗತ್ತೆ, ತುಂಬ ಹೆಮ್ಮೆ ಆಗತ್ತೆ. ನನಗೆ 2 ವರ್ಷಗಳ ತನಕ, ಅಂದರೆ ಈ ಹಿಂದೆ 2 ವರ್ಷದ ಹಿಂದೆ, I never knew any word from English. ಇಂಗ್ಲೀಷ್ನಲ್ಲಿ ನನಗೆ ಯಾವುದೇ ಪದ ನನಗೆ ಗೊತ್ತಿರಲಿಲ್ಲ, because I studied in a Kannada medium. ಯಾಕೆ ಅಂತ ಅಂದರೆ ನಾನು ಇಂಗ್ಲೀಷ್ ಮೀಡಿಯಂನಲ್ಲಿ ಓದ್ತಾ ಇದ್ದೆ. ನಾನು ಸ್ಕೂಲ್ನಲ್ಲಿ ಟಾಪರ್ ಆದವನಲ್ಲ, ನಾನು PU ಹೋದಾಗ ಟಾಪರ್ ಆದವನಲ್ಲ, ನಾನು ಇಂಜಿನಿಯರಿಂಗ್ ಹೋದೆ, ಒಂದ್ಸಲ ಅರ್ಥ ಆಗಲಿಲ್ಲ. ಸೊ 2 ಸಲ ಓದೋಣ ಅಂತ 4 ವರ್ಷದ ಇಂಜಿನಿಯರ್ನ 8 ವರ್ಷ ಹೋದೆ. ಅಲ್ಲಿ ನನಗೆ ಅರ್ಥ ಆಗಲಿಲ್ಲ, ಅಲ್ಲೂ ನಾನು ಟಾಪರ್ ಆಗಲಿಲ್ಲ. ಕಾಲೇಜ್ ಅವರು ಮೆಟ್ಟಲ್ಲಿ ಹೊಡೆದು ಕಳಿಸಿದ್ರು, ಟು ಬಿ ಫ್ರ್ಯಾಂಕ್ ಪೈಡ್ ಪೈಡ್ ಅಂತ ಹೊಡೆದು ಕಳಿಸಿದ್ರು. ಸೊ ನಾನು ಸ್ಕೂಲಲ್ಲಿ ಟಾಪರ್ ಆಗಲಿಲ್ಲ, PUನಲ್ಲಿ ಟಾಪರ್ ಆಗಲಿಲ್ಲ, ನಾನು ಇಂಜಿನಿಯರಿಂಗ್ ಕಾಲೇಜ್ನಲ್ಲೂ ಟಾಪರ್ ಆಗಲಿಲ್ಲ. But I am topper in my life ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. I am topper in my life ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ತಾರಾ ಆಂಟಿ ಯಾವಾಗಲೂ ಹೇಳ್ತಿದ್ರು, ಈ ಹುಡುಗ ಈ ಶ್ರಾವಣ ಕಳೆದು ಕಾರ್ತಿಕ ಬಂದ ಮೇಲೆ ಟಾಪ್ ಆಗಿ ಬರ್ತಾನೆ, ಟಾಪ್ ಆಗಿ ಬರ್ತಾನೆ ಅಂತ. I have proven it, I am topper in my life ಅಂತ. ನಾನು ಚಿಕ್ಕ ವಯಸ್ಸಿನಲ್ಲಿ ಆಗೆಲ್ಲ ದನ ಮೇಯ್ಸಕ್ಕೆ ಹೋಗ್ತಾ ಇದ್ದೆ, ಕಬ್ಬಿನ ಗದ್ದೆ ಹತ್ರ ಹೋಗ್ತಿದ್ದೆ. ನೀವು ಗೂಗಲ್ ಮಾಡ್ಬೋದು, ಕಬ್ಬು it's around 8 to 10 feet ಅದ್ರದ್ದು ಇದಿರುತ್ತೆ, ಡಿಸ್ಟೆನ್ಸ್ ಇರುತ್ತೆ, ಮೇಲ್ಗಡೆಯಿಂದ ಕೆಳಗಡೆ ಡಿಸ್ಟೆನ್ಸ್ 8 to 10 feet ಇರುತ್ತೆ. ಸೊ ನಾನು ಅಲ್ಲಿ ದನನ ಮೇಯಕ್ಕೆ ಬಿಟ್ಬಿಟ್ಟು ನಾನು ಹಾಗೆ ಮಲ್ಕೊಂತಿರ್ತಿದ್ದೆ. ಆವಾಗ ಪ್ರತಿದಿನ ಒಂದು ಅಂಕಲು ಒಂದು ಆಂಟಿ ಕಬ್ಬಿನ ಗದ್ದೆ ಒಳಗಡೆ ಹೋಗ್ತಾ ಇದ್ರು. ಸೊ ನನಗೆ ಕಬ್ಬಿನ ಗದ್ದೆ ಒಳಗಡೆ ಹೋದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ, because ಅದು ನನಗೆ ಆ ಕಬ್ಬು ಕಾಣಿಸ್ತಿರ್ಲಿಲ್ಲ ಒಳಗಡೆ. ಅಲ್ಲಿಂದ ಸ್ವಲ್ಪ ಹೊತ್ತಾದ್ಮೇಲೆ ಆ ಕಬ್ಬಿನ ಗದ್ದೆ ಒಳಗಡೆಯಿಂದ ಏನೋ ಹಾರೋದು, ಏನೋ ಹಾರ್ತಾ ಇರೋದು. ಸೊ ನಾನು ನೋಡಿದಾಗ ಸ್ಟಾರ್ಟಿಂಗಲ್ಲಿ ನನಗೆ ಗೊತ್ತಾಗ್ತಿರ್ಲಿಲ್ಲ ಏನು ಹಾರ್ತಾ ಇದೆ ಅಂತ ಹೇಳ್ಬಿಟ್ಟು. ಬೇಸಿಕಲಿ ನನಗೆ ಆ ಥರದೆಲ್ಲ ಇಣುಕ್ ನೋಡೋದ್ರಲ್ಲಿ ನನಗೆ ಸ್ವಲ್ಪ ಕುತೂಹಲ ಜಾಸ್ತಿ, ಕುತೂಹಲ ಇರಬೇಕಾಗತ್ತೆ. ಅದು ಹಾರ್ತಾ ಇರೋದು, ಏನು ಹಾರ್ತಿದೆ ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ಗೊತ್ತಾಗ್ತಾ ಹೋಯ್ತು. ಮೊದಲು ಪಟಾಪಟಿ ಚಡ್ಡಿ ಹಾರೋದು, ಆಮೇಲೆ ಬನಿಯನ್ ಹಾರೋದು, ಆಮೇಲೆ ಸೀರೆ ಹಾರೋದು, ಹಾಗೆ ಪೆಟ್ಟಿಕೋಟು ಲಂಗ ಪಂಗ ಎಲ್ಲ ಹಾರ್ತಾ ಇತ್ತು. ಅವಾಗ ನನಗೆ ಅನ್ಕೊಂಡೆ, ಹಾರ್ತಾ ಇರೋದನ್ನ ನೋಡಿ, okay I need to build something to fly ಅಂತ, ಸಮಥಿಂಗ್ ಟು ಫ್ಲೈ ಅಂತ. ಸೊ ನಾನು ಅದ್ರ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಶುರು ಆಯ್ತು. ಯಾಕೆಂದ್ರೆ ನನಗೆ I wanted to see from the top, ನನಗೆ ಟಾಪ್ ಆ್ಯಂಗಲಿಂದ ಅದು ಬೇಕಾಗಿತ್ತು. ಸೊ ನಾನು ಅದು ಒಳಗಡೆ ಏನು ನಡೀತಿದೆ ಕಬ್ಬಿನ ಗದ್ದೆ ಒಳಗಡೆ ಅಂತ ನಾನು ನೋಡಬೇಕಾಗಿತ್ತು. ಸೊ ಆ ಕ್ಯೂರಿಯಾಸಿಟಿನ ನಾನು ಬೆಳೆಸ್ಕೊಂಡೆ. ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಲೈಫಲ್ಲಿ ಕ್ಯೂರಿಯಾಸಿಟಿ ಇಲ್ಲದೆ ಹೋದರೆ ನೀವು ಎಲೆಕ್ಟ್ರಾನಿಕ್ ಸಿಟಿಗೆ ಹೋದ್ರೂ ಬೆಲೆ ಇಲ್ಲ, ಎಲೆಕ್ಟ್ರಾನಿಕ್ ಸಿಟಿಗೆ ಹೋದರೂ ಬೆಲೆ ಇಲ್ಲ. ಸೊ ಕ್ಯೂರಿಯಾಸಿಟಿ ಇಟ್ಕೊಂಡೆ ನಾನು. ನಮ್ಮ ಆಗೆಲ್ಲ ನಿಮ್ಮ ಥರ ಮೊಬೈಲ್ ಇರಲಿಲ್ಲ, ಈಗೆಲ್ಲ ನೀವು ಮೊಬೈಲ್ನಲ್ಲಿ ಎಲ್ಲ ಪಟ್ಟಂತ ತೆಗೆದು ನೋಡ್ಬಿಡ್ತೀರಾ. ಬಟ್ ನನಗೆ ಅದು ನೋಡಬೇಕು ಅಂದ್ರೆ ನನಗೆ ಆ ಶಕ್ತಿ ಇರಲಿಲ್ಲ, because I came from a poor background. So ನಾನು ಏನು ಮಾಡಿದೆ, ನನ್ನ ಮನೇಲಿ ನಾನು ಮನಿ ಬಾರೋ ಮಾಡೋಕ್ಕಾಗೋದಿಲ್ಲ. ಸೊ ನಾನು ಏನು ಮಾಡಿದೆ, ಒಂದು ಕಡೆ ಹೋದೆ. ಅಲ್ಲಿ ನಾನು the place where I live, ಅದು ಒಂದು ಕ್ಯಾಪಿಟಲ್ ಪ್ಲೇಸ್ ಆಗಿತ್ತು. ಅಲ್ಲಿ ಒಂದು ಕಡೆ ಒಂದು CD Siddu corner ಅಂತ ಒಂದು ಅಂಗಡಿ ಇತ್ತು. ಸೊ ಆ ಅಂಗಡಿಗೆ ಹೋಗಿ ಕೇಳಿದಾಗ, ಇಲ್ಲ ಪುಟ್ಟ, ನಾನು ಕೊಡೋಕ್ಕಾಗೋದಿಲ್ಲ ನಿನಗೆ ಅಂತ, ದುಡ್ಡು ಕೊಡಬೇಕು ಅಂತ ಅಂದರು. ಸೊ ಅಂಗಡಿ ಪಕ್ಕದಲ್ಲಿ ಒಂದು ಹಣ್ಣಿನ ಅಂಗಡಿ ಇತ್ತು. ನಾನು ದಿನ ಅಲ್ಲಿ ಬಾಳೆಹಣ್ಣು, ಅಲ್ಲಿ ಸೇಬು ಹಣ್ಣು, ದ್ರಾಕ್ಷಿ ಹಣ್ಣನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ನನಗೆ ಅವರೊಂದು ದುಡ್ಡು ಕೊಡೋರು. ಆ ಒಂದು ಅಮೌಂಟ್ ತಗೊಂಡು ನಾನು ಆ ಸೈಬರ್ ಸೆಂಟರ್ಗೆ ಹೋಗ್ತಾ ಇದ್ದೆ. ಸೈಬರ್ ಸೆಂಟರ್ಗೆ ಹೋಗಿ ಕೊಡ್ತಾ ಇದ್ದೆ. ಅಲ್ಲಿ ನಾನು ರಿಸರ್ಚ್ ಮಾಡ್ತಾ ಇದ್ದೆ. ಸೊ ನಾನು ಅಲ್ಲಿ ರಿಸರ್ಚ್ ಮಾಡ್ತಾ ಇದ್ದೆ. ಏನನ್ನ ರಿಸರ್ಚ್ ಮಾಡ್ತಾ ಇದ್ದೆ? ಏನನ್ನ ರಿಸರ್ಚ್ ಮಾಡ್ತಾ ಇದ್ದೆ? ನಾನು ಅಲ್ಲಿ ಕೆಲವೊಂದು ವೆಬ್ಸೈಟ್ಗಳನ್ನ ರಿಸರ್ಚ್ ಮಾಡ್ತಾ ಇದ್ದೆ. xx.x ಆಗಿರ್ಬೋದು, xx.xv ಆಗಿರ್ಬೋದು, xx.na ಆಗಿರ್ಬೋದು, ಹೀಗೆ ಸುಮಾರು ವೆಬ್ಸೈಟ್ನ ನಾನು ರಿಸರ್ಚ್ ಮಾಡ್ತಾ ಇದ್ದೆ. ಅಲ್ಲಿ ರಿಸರ್ಚ್ ಮಾಡಿ ಕೆಲವೊಬ್ರು ಟಾಪ್ ಅಲ್ಲಿ ಇರುವಂಥವ್ರನ್ನ ಹೆಸರು ನಾನು ಲಿಸ್ಟ್ ಮಾಡ್ಕೊಳ್ತಾ ಇದ್ದೆ. ಲಿಸ್ಟ್ ಮಾಡ್ಕೊಳ್ತಾ ಇದ್ದೆ. ಏನ್ ಮಾಡ್ಕೊಳ್ತಿದ್ದೆ? ಲಿಸ್ಟ್ ಮಾಡ್ಕೊಳ್ತಾ ಇದ್ದೆ. ಅದಾದ್ಮೇಲೆ ನೆಕ್ಸ್ಟ್ ಲಿಸ್ಟ್ ಮಾಡಿದ ನಂತರ ಮತ್ತೆ ನಾನು ಸೈಬರ್ ಸೆಂಟ್ರಿಗೆ ಹೋಗ್ಬೇಕಾಗಿ ಬಂತು. ಅವಾಗ ಅವನಿಗೆ, ಸಿದ್ದು ಅಣ್ಣಗೆ ಕೇಳಿದೆ, ಅಣ್ಣ ನಾನು ಹಿಂಗೆ ಬರಬೇಕು ಅಂತ. ಇಲ್ಲ ಪುಟ್ಟ, ಆಗಲ್ಲ ಪುಟ್ಟ ಅಂತ ಅಂದ್ರು. ಸೊ ನಾನು ಏನ್ ಮಾಡಿದೆ, ನೆಕ್ಸ್ಟ್ CD ಅಂಗಡಿನ ಕ್ಲೀನ್ ಕೃಷ್ಣಪ್ಪ ಮಾಡಿದೆ. ಸೊ ಆ ಕ್ಲೀನ್ ಮಾಡೋದ್ರಿಂದ ನನಗೆ ಒಂದಷ್ಟು ಅಮೌಂಟ್ ಕೊಡೋರು. ನಾನು ಒಂದು ಅರ್ಧ ಗಂಟೆ ನನಗೆ ಎಕ್ಸ್ಟ್ರಾ ಸಿಗೋದು. ನಾನು ಅದರಲ್ಲಿ ನಾನು ಟ್ರೈ ಮಾಡ್ತಾ ಹೋದೆ. ಅಲ್ಲಿ ನಾನು ಯಾರ್ಯಾರ್ದು ಬರ್ಕೊಂಡಿದ್ದೆ ದೊಡ್ಡ ದೊಡ್ಡವ್ರದ್ದು, ಫಾರ್ ಎಕ್ಸಾಂಪಲ್ ಜಾನಿ ಸಿನ್ ಆಗಿರ್ಬೋದು, ನಮ್ಮ ಮಿಯಾ ಮ್ಯಾಮ್ ಆಗಿರ್ಬೋದು, ಲಿಯೋನ್ ಮ್ಯಾಮ್ ಆಗಿರ್ಬೋದು, ಅವ್ರದ್ದೆಲ್ಲ ನಾನು ಲಿಸ್ಟ್ ಬರ್ಕೊಂಡು ಅವರಿಗೆ ನಾನು ಮೇಲ್ ಮಾಡ್ತಾ ಇದ್ದೆ. ನನಗಿರೋ ಡೌಟ್ಸ್ನೆಲ್ಲ ನಾನು ಕ್ಲಿಯರ್ ಮಾಡ್ಕೊಳ್ತಾ ಇದ್ದೆ ಆಗಿಂದಾಗಲೇ. ಸೊ ಅದು ನನಗೆ ತುಂಬ ತುಂಬ ಬೆನಿಫಿಟ್ ಆಗ್ತಾ ಬಂತು. ಸೊ ನನ್ನ ನಾಲೆಡ್ಜ್ ಗೇನ್ ಆಗ್ತಾ ಬಂತು. ಅದಾದ ನಂತರ ನಾನು ಲೈಫ್ನಲ್ಲಿ ಒಂದು ಡ್ರೋನ್ ಅನ್ನೋದನ್ನ ನಾನು ಕಂಡುಹಿಡಿಯಕ್ಕೆ ಹೋದೆ. ಸೊ ಅದಾದ ನಂತರ ಏನಾಯಿತು, ತುಂಬ ಸಕ್ಸಸ್ಗಳು ಬಂತು. ಫಸ್ಟ್ ಟೈಮ್ ನಾನು ಹೋದಾಗ ಒಂದು ಗೋಲ್ಡ್ ಮೆಡಲನ್ನು ತಗೊಂಡೆ. ಅದಾದಮೇಲೆ ನಾನು ಹಿಂದೆ ತಿರುಗಿ ನೋಡಲೇ ಇಲ್ಲ. Because ಹಿಂದೆ ತಿರುಗಿ ನೋಡಲೇ ಇಲ್ಲ, ಯಾಕಂದರೆ ನಾನು ಮುಂದೆ ಹೋಗ್ತಾ ಇದ್ದೆ, ಮುಂದೆ ಹೋಗ್ತಿದ್ದೆ. ಹಿಂದೆ ತಿರುಗಿ ನೋಡಿದ್ರೆ ಮುಂದೆ ಅದರ ಕಲ್ಲು ಬಂದರೆ ನಾನು ಎಡವಿ ಬಿಡ್ತೇನೆ ಅಂತ ಒಂದು ಭಯ ಇತ್ತು. ಹಾಗಾಗಿ I never look back. ನಾನು ಯಾವಾಗಲೂ ಸ್ಟ್ರೈಟ್ ಆಗೇ ನೋಡ್ತಾ ಇದ್ದೆ, ಸ್ಟ್ರೈಟ್ ಆಗೇ ನೋಡ್ತಾ ಇದ್ದೆ. ಅದಾದಮೇಲೆ ಏನಾಯಿತು, ಒಂದು ಇನ್ಸಿಡೆಂಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ಈ ಸಂದರ್ಭದಲ್ಲಿ. ಒಂದು ಇನ್ಸಿಡೆಂಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಒಂದು ಕಡೆ ಒಂದು ಜಾಗದಲ್ಲಿ ನಾನು ಫ್ರಾನ್ಸಿಗೆ ಹೋಗಿ ಇಳಿದೆ. ಫ್ರಾನ್ಸ್ನಲ್ಲಿ ಗುಡೆ ಮಾರ್ನಳ್ಳಿ ಹ್ಯಾಂಡ್ ಪೋಸ್ಟ್ ಅಂತ ಒಂದು ಬರ್ತದೆ. It's a check post. ನೀವು ಅನ್ಕೋಬಹುದು ಇಲ್ಲಿ ಒಂದು ಗುಡೆ ಮಾರ್ನಳ್ಳಿ ಇದೆಯಲ್ಲ. ನೋ ನೋ ನೋ, ಫ್ರಾನ್ಸಲ್ಲಿ ಕೂಡ ಒಂದು ಗುಡೆ ಮಾರ್ನಳ್ಳಿ ಇದೆ, <clears throat> ಒಂದು ಗುಡೆ ಮಾರ್ನಳ್ಳಿ ಇದೆ. ಅಲ್ಲಿಗೆ ನಾನು ಹೋದಾಗ ಅಲ್ಲಿ ನಾನು ಉಳ್ಕೊಂಡೆ. ನನಗೆ ಹೆಂಗಪ್ಪ ಇಲ್ಲಿ ಊರಲ್ಲಿ ನನಗೆ ಯಾರೂ ಗೊತ್ತಿಲ್ಲ, ನನಗೆ ಇಂಗ್ಲೀಷ್ ಬರೋದಿಲ್ಲ, because I studied in English medium. ನನಗೆ ಇಂಗ್ಲೀಷ್ ಬರೋದಿಲ್ಲ. Because ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನನಗೆ ಬರ್ತಿದ್ದಿದ್ದು ಒಂದು ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪದಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಹೋದೆ. ಅಲ್ಲಿ ನಾನು when I step into that exhibition center, ನನಗೆ ಅಲ್ಲಿಂದ ಕರ್ಕೊಂಡು ಹೋದರು. ನನಗೆ ಒಂದು ಸಿಗ್ನೇಚರ್ ಮಾಡಿಸ್ಕೊಂಡ್ರು. ಆ ಸಿಗ್ನೇಚರ್ಗೆ ಎಷ್ಟು ವ್ಯಾಲ್ಯೂ ಇತ್ತು ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ನಾನು ಆ ಸಿಗ್ನೇಚರ್ ಹಾಕಿದ ತಕ್ಷಣ ನನಗೆ ಆ್ಯಪಲ್ ಐಪ್ಯಾಡ್ ಕೊಟ್ಟರು, ಆ್ಯಪಲ್ ಐಫೋನ್ ಕೊಟ್ಟರು, ಆ್ಯಪಲ್ I tab ಕೊಟ್ಟರು, ಆ್ಯಪಲ್ I computer ಕೊಟ್ಟರು, ಆ್ಯಪಲ್ ಜ್ಯೂಸ್ ಕೊಟ್ಟರು, ನನಗೆ ಆ್ಯಪಲ್ ದೋಸೆ ಕೊಟ್ಟರು, ಆ್ಯಪಲ್ ಕೇಕ್ ಕೊಟ್ಟರು, ಇನ್ನೂ ಆ್ಯಪಲ್ದು ಏನೇನೋ ಕೊಟ್ಟರು.
ಸೊ ನನಗೆ ಯಾವುದೇ MLA ಮಗ ಅಂತ ಅದನ್ನ ಕೊಡ್ಲಿಲ್ಲ, ನನಗೆ ಯಾವುದೇ MP ಮಗ ಅಂತ ಕೊಡ್ಲಿಲ್ಲ. ಅವ್ರು ನನಗೆ ಕೊಟ್ಟಿದ್ದು ನನ್ನ ನಾಲೆಡ್ಜ್ ನೋಡಿ. Knowledge is wealth, knowledge is wealth, knowledge is wealth. ಅದನ್ನ ನಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಾನು ಅಲ್ಲಿ ಏನ್ ಮಾಡಿದೆ, ಅಲ್ಲಿ ನಾನು ಏನ್ ಮಾಡಿದೆ ಅಂತ ನೀವು ಕೇಳ್ಬೋದು. ನಾನು ಅಲ್ಲಿ ಏನ್ ಮಾಡಿದೆ ಅಂತ ನೀವು ಕೇಳ್ಬಹುದು. ಅಲ್ಲಿ ನಾನು ಒಂದು ಸ್ಪೆಷಲ್ ಡ್ರೋನ್ ನಾನು ತಯಾರಿಸಿಟ್ಕೊಂಡಿದ್ದೆ. ಸ್ಪೆಷಲ್ ಡ್ರೋನ್ ನಾನು ತಯಾರಿಸಿಟ್ಕೊಂಡಿದ್ದೆ. ಅಲ್ಲಿ ಏನಾಗೋದು ಅಂತ ಅಂದ್ರೆ, ಒಂದ್ ಕಡೆ ಸೈಡ್ ರೋಡ್ ಸೈಡ್ ನಲ್ಲಿ ಅಂಗಡಿ ಹಾಕೊಂಡಿರ್ತಾರೆ, ಅದಕ್ಕೆ ಇಡ್ಲಿ ಸ್ಟೋರ್ ಅಂತ ಕರೀತಾರೆ. ಸೊ ಅಲ್ಲಿ ಇಡ್ಲಿ ಚಟ್ನಿ ತುಂಬಾ ಚೆನ್ನಾಗಿ ಸಿಗ್ತಾ ಇತ್ತು. ಜನ ಅದನ್ನ ತುಂಬಾ ಚೆನ್ನಾಗಿ ತಗೊಂಡು ಹೋಗ್ತಾ ಇದ್ರು. ಆ ಮೂಮೆಂಟ್ ಅಲ್ಲಿ ಏನಾಗೋದು, ಎಲ್ಲರೂ ಅಲ್ಲಿಂದ ಪಾರ್ಸಲ್ ತಗೊಂಡು ಮನೆಗೆ ಹೋಗೋರು. ಅಲ್ಲೇ ತಗೊಳ್ಳೋರಿಗೆ, ಅಲ್ಲೇ ತಿನ್ನೋರಿಗೆ ಏನ್ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಬಟ್ ಅಲ್ಲಿಂದ ಪಾರ್ಸಲ್ ತಗೊಂಡು ಮನೆಗೆ ಹೋಗೋರಿಗೆ ತುಂಬಾ ಪ್ರಾಬ್ಲಮ್ ಆಗೋದು. ಯಾಕಂದ್ರೆ idli is a name, but chutney is an emotion ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಮನೆಗೆ ಚಟ್ನಿ ಇಡ್ಲಿನ ತಗೊಂಡು ಹೋದ್ಮೇಲೆ ಇಡ್ಲಿ ತಿಂತಾ ಇರುವಾಗ ಖುಷಿನಲ್ಲಿ ಚಟ್ನಿ ಚೆನ್ನಾಗಿದೆ ಅಂತ ನಾವು ಜಾಸ್ತಿ ತಿಂದ್ಬಿಡ್ತಾ ಇದ್ವಿ, ಜಾಸ್ತಿ ತಿಂದ್ಬಿಡ್ತಾರೆ. ಸೊ ಚಟ್ನಿ ಆಗೋದ ತಕ್ಷಣ ಇಡ್ಲಿಗೆ ಯಾವುದೇ ರೀತಿ ಬೆಲೆ ಇಲ್ಲ, ಯಾವುದೇ ರೀತಿ ಬೆಲೆ ಇಲ್ಲ. ಆ ಟೈಮಲ್ಲಿ ಏನ್ ಮಾಡಬೇಕು? ಸೊ ಇಂಥ ಒಂದು ಸಂದರ್ಭದಲ್ಲಿ ನನ್ನ ಡ್ರೋನ್ ಅಲ್ಲಿ ಹೆಲ್ಪ್ ಆಯ್ತು. ಸೊ ನಾನು ನನ್ನ ಡ್ರೋನ್ ನ ಅವರಿಗೆ ಕೊಟ್ಟೆ. ಅದೇನ್ ಮಾಡ್ತಿತ್ತಪ್ಪ ಅಂತ ಅಂದ್ರೆ, ಅದ್ರ ಒಳಗಡೆ ನಾನು ಒಂದು ಟೆಕ್ನಾಲಜಿನ ಇನ್ಸರ್ಟ್, ಒಂದು ಮೋಷನ್ ಸೆನ್ಸರ್ನ ಹಾಕ್ದೆ. ಅದು ಅಂಗಡಿಯವರಿಗೆ ಇಡ್ಲಿ ನನ್ನ ಚಟ್ನಿ ಖಾಲಿಯಾಗಿದೆ ಅಂತ ಅವ್ರು ಫೋನ್ ಮಾಡಿದ ತಕ್ಷಣ ಯಾವ್ದು ಇಡ್ಲಿ ಸೆಂಟರ್ ಇರುತ್ತೆ ಅಲ್ಲಿ ನಾವು ಡ್ರೋನ್ಗೆ ನಾವು ಚಟ್ನಿನ ನಾವು ಇನ್ಸ್ಟಾಲ್ ಮಾಡ್ತೇವೆ. ಇನ್ಸ್ಟಾಲ್ ಮಾಡಿ ಏನ್ ಮಾಡ್ತೇವೆ? ಇನ್ಸ್ಟಾಲ್ ಮಾಡ್ತೇವೆ. ಇನ್ಸ್ಟಾಲ್ ಮಾಡಿದ ತಕ್ಷಣ ಅದು ಚಟ್ನಿ ತಗೊಂಡು ಯಾರು ಮಾಡಿದ್ರೆ ನಮ್ಗೆ ಕೋಆರ್ಡಿನೇಟ್ ಹಾಕ್ಬಿಟ್ಬಿಡ್ತೇವೆ ನಾವು ಹಿಂಗೆ north south, south east west, north east west ಅಂತ ಅದೆಲ್ಲ ಹಾಕ್ಬಿಟ್ಬಿಡ್ತೇವೆ. ಅದು ನಾವು ಯಾವ ಜಾಗಕ್ಕೆ ಹಾಕಿರ್ತೀವಿ, ಯಾವ ಟೈಮಿಗೆ ಹೋಗುತ್ತೆ, ತಗೊಂಡು ಹೋಗಿ ಸೀದಾ ಅವ್ರಿಗೆ ಚಟ್ನಿ ಕೊಡುತ್ತೆ. ಅವ್ರು ಚಟ್ನಿ ತಗೊಂಡು ಚಟ್ನಿ ಕಾಸನ್ನ ಅದ್ರೊಳಗೆ ಇಟ್ಬಿಟ್ಟು thanks ಅಂತ ಬರೆದ್ಬಿಟ್ಟು ಕಳಿಸ್ತಾರೆ. ಸೊ ಇದನ್ನ ನಾನು ಮಾಡಿದಲ್ಲಿ ಸಕ್ಸಸ್ಫುಲ್ ಆಯಿತು. ಅದು ನೋಡಿ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ನನಗೆ ತುಂಬಾ ಅವಾರ್ಡ್ಸ್ ಕೊಟ್ಟರು. ಪ್ಲೀಸ್ ನೀವು ಈ ದೇಶದಲ್ಲಿ ಇರಬೇಕು, ನೀವು, ನಾವು ನಿಮಗೆ ಸಿಟಿಸನ್ಶಿಪ್ ಕೊಡ್ತೀವಿ, ಫ್ರೆಂಡ್ಶಿಪ್ ಕೊಡ್ತೀವಿ, ನಾವು ದೊಡ್ಡ ಶಿಪ್ ಕೊಡ್ತೀವಿ ಅಂತ ಎಲ್ಲ ಹೇಳಿದ್ರು. ನಾನು ಬೇಡ ಮಮ್ಮಿ, ಬೇಡ ಮಮ್ಮಿ ಅಂತ ಹೇಳ್ಬಿಟ್ಟು ನಾನು ನನ್ನ ಮದರ್ ಲ್ಯಾಂಡಿಗೆ ನಾನು ವಾಪಸ್ ಬಂದೆ. ನೋಡಿ ಫ್ರೆಂಡ್ಸ್, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೀವು ಎಷ್ಟೇ ದೊಡ್ಡವರಾಗಿ, ಎಷ್ಟೇ ಓದಿ, ಏನೇ ಕೆಲಸ ಮಾಡಿ, ಎಷ್ಟೇ ಕೋಟಿ ದುಡೀರಿ, ಆದರೆ ನಮ್ಮ ಮದರ್ ಲ್ಯಾಂಡಿಗೆ ನಾವು ಮಾಡಬೇಕಾಗಿರುವಂಥ ಸೇವೆನ ನಾವು ಮರಿಬಾರ್ದು. ಮಿನಿಮಮ್ 6 ತಿಂಗಳಾದ್ರೂ ಇಲ್ಲಿ ಬಂದು ಕೆಲಸ ಮಾಡಲೇಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೊಂದು ಸಿಚುವೇಶನ್ ಆಯ್ತು. ಅದಾದ್ಮೇಲೆ Africa ಖಂಡ ಎಲ್ಲರಿಗೂ ಗೊತ್ತಾ? ಸೊ ಆಫ್ರಿಕಾ, ಆ ಆಫ್ರಿಕಾ ಖಂಡದಲ್ಲಿ ಏನಾಗಿತ್ತು, ಒಂದ್ಸಲ ನಾವು ಅಲ್ಲಿ ಏನೋ ಒಂದು ರಿಸರ್ಚ್ ಮಾಡ್ತಾ ಇದ್ವಿ. ಅಲ್ಲಿ ಮಾಡ್ತಿರುವಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಕಾಡು ಜನಾಂಗ ಬರುತ್ತೆ. ಅಲ್ಲಿ ಅವ್ರಿಗೆ ಒಂದು, ಅವರು ಮೈ ಮೇಲೆ ಬಟ್ಟೆ ಹಾಕೋಲ್ಲ ಅವರು. Because ಅವರು ಮನಸಾರೆ ಫಿಲಮ್ನ ನೋಡ್ಬಿಟ್ಟು ಅದರಲ್ಲಿ ನಮ್ಮ ಮಿತ್ರ ಅವ್ರದ್ದು ಕ್ಯಾರೆಕ್ಟರ್ ನೋಡಿ ತುಂಬಾ ಇನ್ಸ್ಪೈರ್ ಆಗಿದ್ದಾರೆ. ಸೊ ಅವರು ಬಟ್ಟೆ ಬೇಡ, ಬಟ್ಟೆ ಬೇಡ ಅಂತ ಹೇಳ್ತಿರ್ತಾರೆ. ಸೊ ಅವರು ಹಾಕ್ತಿರ್ಲಿಲ್ಲ ಆಫ್ರಿಕಾದ ಒಂದು ಕಡೆ. ಅಲ್ಲಿ ಒಂದು ಬ್ಲಾಕ್ ಮೋಂಬಾ ಅಂತ ಒಂದು ಬರುತ್ತೆ, ಹಾವು ಬರುತ್ತೆ. ಆ ಹಾವು ತುಂಬಾ ಡೇಂಜರಸ್ ಹಾವು, ಅದು ಕಚ್ಬಿಟ್ರೆ ತುಂಬಾ ಬದುಕೋದು ಬಹಳ ಕಷ್ಟ ಆಗುತ್ತೆ. ಸೊ ಅಲ್ಲಿ ವರ್ಷಕ್ಕೆ 20ರಿಂದ 22 ಸಾವಿರ ಜನ ಆ ಬ್ಲಾಕ್ ಮುಂಬಾ ಹಾವಲ್ಲಿ ಕಚ್ಚಿಸ್ಕೊಂಡು ಸಾಯ್ತಾ ಇದ್ರು. ಸೊ ಇಂಥ ಟೈಮಲ್ಲಿ ಒಂದು ಹುಡುಗಿಗೆ ಹಾವು ಕಚ್ಚಿದೆ ಅಂತ ನಮಗೆ ಒಂದು ಇನ್ಫಾರ್ಮೇಶನ್ ಬರುತ್ತೆ. ಮಿನಿಸ್ಟ್ರಿ ಆಫ್ ಹೆಲ್ತ್ ಕೇರ್ನವರು ನನಗೆ ಪರ್ಸನಲ್ ಆಗಿ ಫೋನ್ ಮಾಡಿ ಕಾಲ್ ಮಾಡಿ ಕೇಳ್ತಾರೆ, ಹೆಲ್ಪ್ ಮಾಡಬಹುದಾ ಅಂತ. ನಾನು ನೋಡೋಣ ಸರ್, ಚಾನ್ಸ್ ತಗೊಳ್ಳೋಣ, ಯಾಕಂದ್ರೆ ಉಳಿದ್ರೆ ಉಳಿಬಹುದು, ಇಲ್ಲ ಅಂದ್ರೆ ಇಲ್ಲ, ಒಟ್ಟು ಚಾನ್ಸ್ ತಗೊಳ್ಳೋಣ ಅಂತ ಹೇಳ್ತೀನಿ ನಾನು. ಸೊ ನಾನು ಸ್ಟಡಿ ಮಾಡ್ತೇನೆ, ನಾನು ಏನೇನು ಸ್ಟಡಿ ಮಾಡ್ತೇನೆ, ಏನ್ ಮಾಡ್ತೇನೆ, ಸ್ಟಡಿ ಮಾಡ್ತೇನೆ. ಸೊ ಸ್ಟಡಿ ಮಾಡಾದ್ಮೇಲೆ ಏನಾಗುತ್ತೆ, ಅಲ್ಲಿ ಆ ಮಗು ಹೆಸರು ನುಂಗ ಅಂತ. ನೀವು ಅನ್ಕೋಬಹುದು ಇಲ್ಲೆಲ್ಲ ನಿಂಗ ಅಂತ ಹೇಳ್ತಿರಲ್ಲ, ಅದೇಂಗ್ ನುಂಗ ಅಂತ. ಇದು ಇಂಡಿಯಾ, ನಾವು ನಿಂಗ ಅಂತೀವಿ, ಅದು ಆಫ್ರಿಕಾ, ನಾವು ನುಂಗ ಅಂತ ಕರಿತೇವೆ. ಸೊ ನುಂಗ ಅಂತ ಕರಿತೇವೆ. ಅದಾದ ನಂತರ ನಾವು ಅಲ್ಲಿಗೆ ಕಳಿಸ್ತೇವೆ. ಕಳಿಸಿದ ನಂತರ ಏನಾಗತ್ತೆ, ನನ್ನ ಡ್ರೋನ್ ಅಲ್ಲಿ ಆಗ್ತಾನೆ ವರ್ಲ್ಡ್ ಅಲ್ಲಿ ಫಸ್ಟ್ ಟೈಮ್ ನನ್ನ ಡ್ರೋನ್ ನಲ್ಲಿ ಕ್ರಿಪ್ಟೋಲಜಿ, ಪಾಲಿಥಿನ್, ಪಾಲಿಮರ್, ಪಾಲಿಟೆಕ್ನಿಕ್ ಇದನ್ನ ನಾನು ಅಳವಡಿಸಿದ್ದೆ. ಸೊ ಅದನ್ನ ನನಗೆ ಕೇಳಿದ್ರು, ನಾನು ಆ ಚಾನ್ಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಅದಾದ್ಮೇಲೆ ನಾನು ಅದಕ್ಕೆ ಒಂದನ್ನ ಅಟ್ಯಾಚ್ ಮಾಡಿ ಕಳಿಸ್ಬೇಕಾಗಿದೆ. Because ನಾನು ಕೇಳಿದೆ ಬ್ಲಾಕ್ ಮಾಂಬಾ ತುಂಬಾ ಕೆಟ್ಟ ಹಾವು ಅಂತ ಹೇಳ್ಬಿಟ್ಟು. ನನಗೆ ಇಮಿಡಿಯೇಟ್ ಒಂದು ಥಾಟ್ ಬಂತು, ನನ್ನ ನಾಲೆಡ್ಜ್ ಇಂದ ಒಂದು ಐಡಿಯಾ ಬಂತು. ಸಡನ್ ಆಗಿ ಬರಲಿಲ್ಲ, 3 ಸಲ ಹಿಂಗ ಅನ್ಕೊಂಡೆ ಟಣ್ ಟಣ್ ಟಳಾರ್ ಅಂತ. ಅವಾಗ ಒಂದು ಐಡಿಯಾ ಬಂತು. ಏನ್ ಅನ್ಕೊಂಡೆ, ಟಣ್ ಟಣ್ ಟಳಾರ್ ಹಂಗ ಅನ್ಕೊಂಡ ತಕ್ಷಣ ನನಗೊಂದು ಐಡಿಯಾ ಬಂತು. ಐಡಿಯಾ ಬಂದ ತಕ್ಷಣ ನಾನು ಇಮಿಡಿಯೇಟ್ ನಾನು ಕರ್ನಾಟಕಕ್ಕೆ ಫೋನ್ ಮಾಡಿದೆ. ಯಾರಿಗೆ ಕಾಲ್ ಮಾಡಿದೆ? ಕರ್ನಾಟಕಕ್ಕೆ ಕಾಲ್ ಮಾಡಿದೆ. ಅಲ್ಲಿ ಫೋನ್ ಮಾಡಿ ನನಗೆ ಇಮಿಡಿಯೇಟ್ ನನಗೆ ನಾಗಿನಿಯವ್ರನ್ನ ಕಲಿಸ್ಕೊಡಿ ಅಂತ ಕೇಳಿದೆ. ಇಲ್ಲ, ಅವರು ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದಾರೆ ಅಂತ ಅಂದ್ರು. ಏನ್ ಮಾಡೋಕೆ ನನಗೆ ಗೊತ್ತಾಗ್ಲಿಲ್ಲ. ಮತ್ತೆ ನಾನು ಇನ್ನೊಬ್ರಿಗೆ ಫೋನ್ ಮಾಡಿದೆ, ನನಗೆ ನಾಗಕನ್ನಿಕೆ ಕಳಿಸ್ಕೊಡಿ ಅಂತ. ಅವರು ಶೂಟಿಂಗ್ ಅಲ್ಲಿ ಇದ್ದಾರೆ ಅಂತ ಅಂದ್ರು. ಕೊನೆಗೆ ನನಗೆ ಏನ್ ಮಾಡ್ಬೇಕು ಗೊತ್ತಾಗಿಲ್ಲ. ಓಕೆ, ಒಂದು ಚಾನ್ಸ್ ತಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಫೋನ್ ಮಾಡಿದೆ. ಆಯ್ತು, ನಾವು ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ನಾಗಿಣಿನ ಕಳಿಸ್ಕೊಟ್ರು. ನಾನು ಆ ನಾಗಿಣಿನ ತಗೊಂಡು ಆ ಡ್ರೋನ್ಗೆ ನಾನು ನಾಗಿಣಿನ ಅಟ್ಯಾಚ್ ಮಾಡಿದೆ. ನಾನು ಹೇಳಿದ್ನಲ್ಲ ಪಾಲಿಮರ್, ಪಾಲಿಥಿನ್, ಪಾಲಿಟೆಕ್ನಿಕ್, ಅದನ್ನ ಆ ವರ್ಲ್ಡ್ ಅಲ್ಲಿ ಫಸ್ಟ್ ಟೆಕ್ನಾಲಜಿ ನಾನು ಅದಕ್ಕೆ ಇನ್ಸ್ಟಾಲ್ ಮಾಡಿ ನಾಗಿಣಿನ ನನ್ನ ಡ್ರೋನಿಗೆ ಫಿಕ್ಸ್ ಮಾಡಿ ಕಳಿಸ್ದೆ. 10 ಗಂಟೆ ಟೈಮಲ್ಲಿ ನಾವು ರೋಡ್ ಬೈ ರೋಡ್ ಹೋಗೋದು. ನನ್ನ ನಾಗಿಣಿನ ನಾನು ಹಾವ್ಗೆ ಇನ್ಸ್ಟಾಲ್, ನಾನು ಆ ಡ್ರೋನ್ಗೆ ಇನ್ಸ್ಟಾಲ್ ಮಾಡಿ ಸೀದಾ ಮಗು ಹತ್ರ ಕಳಿಸಿ ಆ ನಾಗಿಣಿಯಿಂದ ಹಾವಿನ ರೂಪ ತಗೊಂಡು ಆ ಹಾವು ಆ ಮಗು ಎಲ್ಲಿ ಕಚ್ಚಿತ್ತು ಅಲ್ಲಿಗೆ ಇದು ಕಚ್ಚಿ ಅದನ್ನೆಲ್ಲ ಸಕ್ ಮಾಡ್ತು. ಏನ್ ಮಾಡ್ತು? ಸಕ್ ಮಾಡ್ತು. ಸಕ್ ಮಾಡಿ ಒಂದು ಪ್ರಾಣ ಉಳಿಸ್ತು. ನನಗೆ ಅವರು ಹೇಳಿದ್ರು, ನೀವು ಇಲ್ಲೇ ಉಳ್ಕೊಂಬಿಡಿ, ನಾವು ನಿಮ್ಗೆ ಫ್ರೆಂಡ್ಶಿಪ್ ಕೊಡ್ತೀವಿ, ಶಿಪ್ ಕೊಡ್ತೀವಿ, ಸಿಟಿಸನ್ಶಿಪ್ ಕೊಡ್ತೀವಿ ಅಂತ. ನಾನು ಬೇಡ ಮಮ್ಮಿ, ಬೇಡ ಮಮ್ಮಿ ಅಂತ ಹೇಳ್ಬಿಟ್ಟು ನಾನು ವಾಪಸ್ ಬಂದೆ. ಸೊ ಇದು ನೀವು ನನ್ನ ಜೀವನದ ಒಂದು ಜರ್ನಿ ಅಂತ ಹೇಳ್ಬೋದು. ನಾನು ಒಂದ್ಸಲ ಹೇಳ್ತೀನಿ, ನೀವು ಜಗತ್ತಲ್ಲಿ ಏನೇ ದುಡ್ಕೊಂಡು ಬನ್ನಿ, ನಾನು ಒಂದು ಹೊತ್ತಿಗೆ ನಾನು 54,000 ರೂಪಾಯಿ ಒಂದು ಊಟಕ್ಕೆ ನಾನು ಮಾಡಿದ್ದೀನಿ. ಆದ್ರೆ ಏನೇ ಆದ್ರೂ ಕೂಡ ನಮ್ಮ ಮನೆಗೆ ಬಂದು ನಮ್ಮ ಅಮ್ಮ ಮಾಡುವಂಥ ಮುದ್ದೆ ಬಸ್ಸಾರು ತಿನ್ನೋದ್ರಲ್ಲಿರೋ ಸುಖ ಎಲ್ಲೂ ಇಲ್ಲ. ಯಾಕೆ ಅಂತಂದ್ರೆ ಹೋಟೆಲಲ್ಲಿ ನೀವು ತಟ್ಟೆನಲ್ಲಿ ಉಂಡುವಾಗ ಉಂಡಾದ್ಮೇಲೆ ಒಂದಿಷ್ಟು ಅನ್ನ ಬಿಡಿ, ಒಂದಿಷ್ಟು ಅನ್ನ ಬಿಡಿ, ಅವನು ಹೋಟೆಲ್ ಅವನು ಏನೂ ಕೇಳೋದಿಲ್ಲ. ಆದ್ರೆ ಮನೇಲಿ ತಟ್ಟೆಲಿ ಅನ್ನ ಹಾಕ್ಸ್ಕೊಂಡ್ಬಿಟ್ಟು ಒಂದಿಷ್ಟು ಅನ್ನ ಹಾಕೊಂಬಿಡಿ, ಮೂಲೆಯಲ್ಲಿ ಇರೋ ಪೊರ್ಕೆ ತಗೊಂಡು ಅಮ್ಮ ಹೆಂಗ್ ಹೊಡಿತಾಳೆ ನೋಡಿ, ಅದಕ್ಕಿಂತ ಬಹಳ ಸಂತೋಷ ಇನ್ನೊಂದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇನ್ನೊಂದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಸುಮಾರು ನಾನು ಅದೇ ಥರ ಮಾಡಿದೆ, ಗೋಲ್ಡ್ ಮೆಡಲ್ಸ್ ಅದು ಇದು ಎಲ್ಲ ಬರ್ತಾ ಇದೆ. ಸೊ ನಿಮ್ಮಂಥವರೆಲ್ಲ ಕರಿತಿದ್ರೆ ನಾನು ಅದನ್ನೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರು ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಯಾರು ಒಂದು ಬೆರಳಲ್ಲಿ ಇಟ್ಕೊಳ್ತಾರೋ ಅವರು ತಮಗೆ ಮಾತ್ರ ನಾಮ ಹಾಕೊಳ್ತಾರೆ, ಯಾರು ಮೂರು ಬೆರಳಲ್ಲಿ ಹಾಕ್ತಾರೋ ಅವರು ಊರಿಗೇ ನಾಮ ಹಾಕ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇಷ್ಟೆಲ್ಲ ಆದಮೇಲೆ ನಾನು ಕೊನೆಗೆ ಎಲ್ಲರಿಗೂ thanks ಹೇಳ್ತೀನಿ. ಮುಖ್ಯವಾಗಿ ನನ್ನ ಲೈಫ್ನಲ್ಲಿ ತುಂಬ ಮುಖ್ಯವಾದವರಿಗೆ ನಾನು thanks ಹೇಳಲೇಬೇಕು. ಸೊ ನಾನು ಈ ಸಂದರ್ಭದಲ್ಲಿ ನಮ್ಮ ಮಠದ ತೂಗೋಯಲೆ ಸ್ವಾಮೀಜಿಗೆ ಹಾಗೂ ಆ ಮಠವನ್ನು ನಡೆಸುವಂಥ ನಮ್ಮ ಅಪ್ಪಯ್ಯನವರಿಗೆ ಹಾಗೂ ತೊಡೆ ಅಲ್ಲಾಡಿಸುವಂತಹ ಶಶಿಧರ್ ಭಟ್ರಿಗೆ, ಚಿಂತಾಮಣಿಗೆ, ನಮ್ಮ ವೆಂಕಟೇಶಂಗೆ ಹಾಗೂ ಅಪ್ಪಯ್ಯನವರ ಮಗ ಗುರುಪ್ರಸಾದ್ ಅವರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you. ಇದೇ ಪ್ರೀತಿ ಮುಂದುವರಿಸಿ. Thank you.